ಒಂದು ಮೊಲಕ್ಕೆ ನಾಯನೊಂಬತ್ತು ಬಿಟ್ಟಂತೆ ಎನ್ನ ಬಿಡು ತನ್ನ ಬಿಡೆಂಬುದು ಕಾಯವಿಕಾರ, ಎನ್ನ ಬಿಡು ತನ್ನ ಬಿಡೆಂಬುದು ಮನೋವಿಕಾರ. ಕರ್ಣೇಂದ್ರಿಯಗಳೆಂಬ ಸೊಣಗ ಮುಟ್ಟದ ಮುನ್ನ ನಮ್ಮ ಮನ ನಿಮ್ಮ ನೆನೆಯುವುದು ಕೂಡಲ ಸಂಗಮ ದೇವ.
ಇದು ಪ್ರಾಣಿ ರೂಪಕವನ್ನು ಒಳಗೊಂಡಿರುವ ವಚನ. ಒಂದು ಮೊಲಕ್ಕೆ ಒಂಬತ್ತು ನಾಯಿಗಳನ್ನು ಚೂಬಿಟ್ಟರೆ ಏನಾಗಬಹುದು ಯೋಚಿಸಿ. ಹಾಗೆ ದೇಹಕ್ಕೆ ವಿಕಾರಗಳು, ಮನಸ್ಸಿಗೆ ವಿಕಾರಗಳು ಎನ್ನ ಬಿಡು ತನ್ನ ಬಿಡು ಎಂದು ಮುನ್ನುಗ್ಗುತ್ತಿವೆ. ಕರ್ಣೇಂದ್ರಿಯಗಳು ಅಂದರೆ ಪಂಚೇಂದ್ರಿಯಗಳು, ಕಣ್ಣು, ಮೂಗು, ನಾಲಿಗೆ, ಕಿವಿ, ಚರ್ಮ, ಇವು ನಾಯಿ ಇದ್ದಂಗೆ. ಅಂದರೆ ಮುಟ್ಟಿ ತಿಂದು ಹಾಕುವ ಮೊದಲೇ ಈ ನನ್ನ ಮನಸ್ಸು ನಿಮ್ಮನ್ನು ಪಡೆಯುತ್ತದೆಯೇ, ನಿಮ್ಮಲ್ಲಿ ಸೇರಿಕೊಳ್ಳುತ್ತದೆಯೇ ಕೂಡಲ ಸಂಗಮ ದೇವ ಎಂದು ಬೇಡಿಕೊಳ್ಳುತ್ತಿದ್ದಾರೆ ಬಸವಣ್ಣನವರು. ಅಂದರೆ ಮನಸ್ಸು ಮೊಲದಂತೆ ಮುಗ್ಧವಾದದ್ದು, ಆದರೆ ನನ್ನ ಪಂಚೇಂದ್ರಿಯಗಳು ನಾಯಿ ಇದ್ದಂತೆ. ಅವು ಮನಸ್ಸನ್ನು ನಾಶಗೊಳಿಸೋಕ್ಕೂ ಮೊದಲು ಅದು ಕೂಡಲ ಸಂಗಮ ದೇವನನ್ನು ಹೊಂದಬೇಕು, ಪಡೆಯಬೇಕು ಎಂಬ ಆಸೆ ಬಸವಣ್ಣನವರದು. ಇದು ಈ ವಚನದ ತಾತ್ಪರ್ಯ.
ಕಬ್ಬಿಣದ ಕೊಡಗವ ಪುರುಷ ಮುಟ್ಟಲು ಹೊನ್ನಾದರೇನು ಮತ್ತೇನಾದರೇನು, ತನ್ನ ಮಣ್ಣಿನ ರುಹು ಬಿಡದನ್ನಕ್ಕ ಕೂಡಲ ಸಂಗಮ ದೇವ, ನಿಮ್ಮ ನಿಮ್ಮ ನಂಬಿಯೂ ನಂಬದ ಡಾಂಬಿಕರಿಗಯ್ಯ.
ಕಪಟಿ ಡಾಂಬಿಕರನ್ನು ಈ ವಚನದಲ್ಲಿ ಬಸವಣ್ಣನವರು ವಿಡಂಬಿಸುತ್ತಿದ್ದಾರೆ. ಕಬ್ಬಿಣದ ಕೊಡಗ ಅಂದರೆ ಕೋತಿಯನ್ನು ಪರುಶುಮಣಿ ಮುಟ್ಟಿದರೆ ಅದು ಸಹಜವಾಗಿ ಚಿನ್ನವಾಗುತ್ತದೆ. ಪುರುಷಮಣಿ ಎಂಬುದು ಪೌರಾಣಿಕ ಕಲ್ಪನೆ. ಅದನ್ನು ಯಾವುದೇ ಸೋಕಿದರೂ ಅದು ಚಿನ್ನವಾಗಿ ಬದಲಾಗುತ್ತದೆ ಎಂದು ಪುರಾಣಗಳು ಹೇಳು ಹೇಳಲಾಗುತ್ತದೆ. ಪುರುಷಮಣಿ ಎಂಬುದು ಒಂದು ಪೌರಾಣಿಕ ಕಲ್ಪನೆ. ಅದನ್ನು ಯಾವುದೇ ಅದನ್ನು ಯಾವುದಕ್ಕೆ ಸೋಕಿಸಿದರೂ ಅದು ಚಿನ್ನವಾಗಿ ಬದಲಾಗುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆದರೆ ಅದರ ಕೋತಿ ರೂಪ ಹೋಗುತ್ತದೆಯೇ? ಖಂಡಿತ ಹೋಗುವುದಿಲ್ಲ. ಹಾಗೆ ನಿಮ್ಮನ್ನು ನಂಬಿದಂತೆ ನಟಿಸುವ ಡಂಬರು ಎಂಬುದು ಬಸವಣ್ಣನವರ ವಿಡಂಬನೆ. ಅಂದರೆ ಕೆಲವರು ಲಿಂಗವಂತರಾಗಿ ಬದಲಾದರೂ ತಮ್ಮ ಹಳೆಯ ದುರ್ಗುಣಗಳನ್ನು ಬಿಡದೆ ಮೊದಲಿನಂತೆ ಇರುತ್ತಿದ್ದರು. ಅಂಥವರನ್ನು ಬಸವಣ್ಣನವರು ಇಲ್ಲಿ ಹೊನ್ನಿನ ಕೋಡಗಳೆಂದು ಅಂದರೆ ಹೊನ್ನಿನ ಕೋತಿಗಳೆಂದು ವಿಡಂಬಿಸುತ್ತಿದ್ದಾರೆ. ಅರಿಶಿನವನೆ ಮಿಂದು ಹೊಂದುಡಿಗೆಯ ತೊಟ್ಟು ಪುರುಷನ ಒಲವಿಲ್ಲದೆ ಲಲನೆಯಂತಾಗಿರ್ದನಯ್ಯ. ವಿಭೂತಿಯ ಪೂಸಿ ರುದ್ರಾಕ್ಷಿಯನ್ನೇ ಕಟ್ಟಿ ಶಿವ ನಿಮ್ಮೊಲವಿಲ್ಲದಂತೆ ಆಗಿರ್ದನಯ್ಯ. ಕೆಟ್ಟು ಬಾಳುವವರಿಲ್ಲ ಎಮ್ಮವರ ಕುಲದಲ್ಲಿ, ನೀನೊಲಿದಂತೆ ಸಲಹೆಯ ಕೂಡಲ ಸಂಗಮ ದೇವ.
ಈ ವಚನದಲ್ಲಿ ಬಸವಣ್ಣನವರ ಭಕ್ತಿಯನ್ನು ಅತ್ಯಧಿಕವಾಗಿ ಹೇಳಲಾಗಿದೆ. ಶರಣಸತಿ ಲಿಂಗಪತಿ ಎಂಬ ಪರಿಕಲ್ಪನೆ ಈ ವಚನದಲ್ಲಿ ಮಡ್ಡುಕಟ್ಟಿದೆ. ಅಂದರೆ ಶರಣರೆಲ್ಲ ಸತಿ ಅಂದರೆ ಹೆಂಡತಿಯರು, ಲಿಂಗ ಒಂದೇ ಪತಿ ಅಂದರೆ ಗಂಡ ಎಂಬ ನಂಬಿಕೆ ಬಹುತೇಕ ಎಲ್ಲ ಶರಣರಲ್ಲಿ ಕಾಣಿಸಿಕೊಳ್ಳುತ್ತದೆ. ಇಲ್ಲಿ ಭಕ್ತ ಮತ್ತು ಭಗವಂತನ ಸಂಬಂಧವನ್ನು ಸತಿಪತಿಯರ ಸಂಬಂಧಕ್ಕೆ ಹೋಲಿಸಿ ಹೇಳಲಾಗುತ್ತದೆ. ಈ ನಂಬಿಕೆ ವೈಷ್ಣವ ಪಂಥದಲ್ಲೂ ಕೂಡ ಇದೆ. ಏಕೆಂದರೆ ಸತಿಪತಿಯರಲ್ಲಿ ಸದಾ ಜೊತೆಗಿರಬೇಕೆಂಬ ತೀವ್ರ ಸೆಳೆತವಿರುತ್ತದೆ.
ಹಾಗಾಗಿ ಲಿಂಗಪತಿ ಶರಣಸತಿ ಎಂಬ ಭಾವ ಒಳಗೊಂಡಿದೆ. ಈ ವಚನದಲ್ಲಿ ಕೂಡ ಇಂತಹದ್ದೇ ಒಂದು ವಿಚಿತ್ರವಿದೆ. ಒಬ್ಬಳ ಹೆಂಡತಿ ಅರಿಶಿಣದಲ್ಲಿ ಸ್ನಾನ ಮಾಡಿ ಒಳ್ಳೆಯ ಉಡುಪು ಉಟ್ಟು ಹೊನ್ನಿನ ಆಭರಣಗಳನ್ನು ತೊಟ್ಟು ಗಂಡನಿಗಾಗಿ ಕಾಯುತ್ತಿರುವಾಗ ಆತ ಅವಳ ಬಳಿ ಬರದಿದ್ದರೆ ಅವಳ ಗತಿ ಏನಾಗಿರಬಹುದು? ಇದನ್ನು ಈ ವಚನದಲ್ಲಿ ಮೊದಲ ಎರಡು ಸಾಲುಗಳು ಹೇಳುತ್ತವೆ. ನಾನು ಕೂಡ ಇಂತಹ ಸ್ತ್ರೀಯಂತೆ ಆಗಿದ್ದೇನಯ್ಯ ಎನ್ನುತ್ತಾರೆ ಬಸವಣ್ಣನವರು. ನಿಮಗಾಗಿ ವಿಭೂತಿಯನ್ನು ಬಳಿದುಕೊಂಡು ರುದ್ರಾಕ್ಷಿಯನ್ನು ಕಟ್ಟಿಕೊಂಡು ಕಾಯುತ್ತಿದ್ದೇನೆ, ಆದರೂ ನಿಮ್ಮ ಒಲವು ನನಗೆ ಸಿಗದೇ ಹೋದೆನಯ್ಯ. ನಮ್ಮ ಕುಲದಲ್ಲಿ ಅಂದರೆ ಶರಣರ ಗುಂಪು ಹೇಗಾದರೂ ಸರಿ ಬದುಕಬೇಕೆಂಬುದಂಥ ಮನಸ್ಥಿತಿ ಇಲ್ಲ, ಕೆಟ್ಟು ಬಾಳುವವರಿಲ್ಲ ಅಲ್ಲಿ. ಹಾಗಾಗಿ ನೀನು ಒಲಿಯಲೇಬೇಕು, ನನಗೆ ಒಲಿದು ಸಲಹೆಯ್ಯ ಎಂದು ಬಸವಣ್ಣ ಕೂಡಲ ಸಂಗಮ ದೇವರಿಗೆ ಕೇಳಿಕೊಳ್ಳುತ್ತಿದ್ದಾರೆ. ಇದು ಈ ವಚನದ ಸಂಪೂರ್ಣ ಸಾರಾಂಶವಾಗಿದೆ.